Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ. ಒಂದು ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಹಟ್ಟಿಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
ಕೆಕೆಆರ್ಡಿಬಿ ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.
Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ. ಒಂದು ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಹಟ್ಟಿಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
ಕೆಕೆಆರ್ಡಿಬಿ ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.
Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ. ಒಂದು ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಗಕ್ಕೆಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
KKRDB ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.
Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ. ಒಂದು ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಗಕ್ಕೆಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
KKRDB ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.
Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ. ಒಂದು ಕಡೆ ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಗಕ್ಕೆಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
ಕೆಕೆಆರ್ಡಿಬಿ ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.
Welcome back. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ತತ್ತರಿಸ್ತಾ ಇದೆ. ವಿಪರೀತ ಮಳೆ ಆಗ್ತಾ ಇದೆ ಒಂದು ಕಡೆ, ಸ್ವಲ್ಪ ಗ್ಯಾಪ್ ಕೊಟ್ಟಿತ್ತು ಮಳೆ, ಈಗ ಮತ್ತೆ 2-3 ದಿನದಿಂದ ಅದೇ ರೀತಿಯಾಗಿ ಸುರಿತಾ ಇದೆ. ಅಫ್ಜಲ್ಪುರದ ಜೇವರ್ಗಿ ಬಿ, ಜೇವರ್ಗಿ ಕೆ ಗ್ರಾಮಗಳು ಜಲಾವೃತ. ಬೋರಿ ಹಳ್ಳದ ನೀರಿನ ರಭಸಕ್ಕೆ ಗ್ರಾಮಗಳು ಜಲಾವೃತ ಆಗ್ತಾ ಇದೆ. ಹಲವು ಮನೆಗಳು, ಸರ್ಕಾರಿ ಶಾಲೆ ಎಲ್ಲಾ ಕಡೆಗಳಲ್ಲೂ ನೀರು ನುಗ್ಗಿದೆ. ಈ ಹಳ್ಳದ ನೀರು ಎಲ್ಲಾ ಕಡೆಗಳಲ್ಲೂ ನುಗ್ಗಿದೆ.
ನೋಡಿ ಫ್ರೆಂಡ್ಸ್, ಹಂಗರಗಕ್ಕೆಯಲ್ಲಿ ಭಾರಿ ಮಳೆಯಿಂದ.
ಈಗ ರಾತ್ರಿ ಇಡೀ ಜನ ಪರದಾಡಿದ್ದಾರೆ. ಆ ನೀರನ್ನ ಹೊರಗಾಕೋದಿಕ್ಕೆ ಗ್ರಾಮಗಳ ಜನ ಪರದಾಡ್ತಿದ್ದಾರೆ.
ಕೆಕೆಆರ್ಡಿಬಿ ಅಧ್ಯಕ್ಷರಿಗೆ, ಸೋನಿಯಾ ಅಧ್ಯಕ್ಷರಿಗೆ, ಅಧಿಕಾರ ಕೈಯಲ್ಲಿದ್ದರು ಬೆಂಗಳೂರಲ್ಲಿ ಕುಂತಿದ್ದಂತ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್ ಅವ್ರಿಗೆ.